ಅಲ್ಲಿ ತೊಟ್ಟಿಲುಗಳು ಬಂದಿರ್ತಾವ, ಹೌದಾ? ದೊಡ್ಡ ದೊಡ್ಡ ತೊಟ್ಟಿಲು ಬಂದಿರ್ತಾವ, ಹೌದಿಲ್ಲ? ಜಾತ್ರೆಗಳು ಪ್ರತಿ ಊರಲ್ಲಿ ಆಗ್ತಾವೆ. ನಮ್ಮೂರಲ್ಲಿ ಬೂದಿ ಬಸವೇಶ್ವರ ಜಾತ್ರೆ ಅಂತ ಆಗ್ತದೆ, ಹೌದಾ? ಜಾತ್ರೆ ಯಾಕೆ ಮಾಡ್ತೀವಿ ಅಂದರೆ, ಆ ಜಾತ್ರೆಯಲ್ಲಿ ಹಿಂದೂ ಧರ್ಮದವರು, ಮುಸ್ಲಿಂ ಧರ್ಮದವರು, ಇಸ್ಲಾಂ ಎಲ್ಲ ಧರ್ಮದವ್ರು ಸೇರಿ ಮಾಡ್ತಾರಲ್ಲ. ಅಂದರೆ ಎಲ್ಲರೂ ಖುಷಿ ಖುಷಿಯಾಗಿ ಒಟ್ಟಾಗಿರ್ಬೇಕನ್ನೋ ಕಾರಣಕ್ಕೆ ಜಾತ್ರೆ ಮಾಡ್ತೀವಿ. ಜಾತ್ರೆ ದಿನ ಬೇರೆ ಬೇರೆ ಊರಿಂದ ನಮ್ಮ ಬೀಗರು ಎಲ್ಲ ಬಂದಿರ್ತಾರೆ, ಹೌದಿಲ್ಲ? ನಮ್ಮ ಬೀಗರೆಲ್ಲ ಬಂದಿರ್ತಾರಲ್ಲ, ಅಣ್ಣ ತಮ್ಮ, ಬೇರೆ ಊರ್ಲ ಕಕ್ಕ ಕಕ್ಕಿ ಎಲ್ಲರೂ ಬಂದಿರ್ತಾರೆ. ಅವಾಗ ನಿಮ್ಗೆ ಏನಾಗ್ತದ? ಖುಷಿ ಆಗ್ತದ. ಜಾತ್ರೆ ದಿನ ಹೊಸ ಬಟ್ಟೆಗಳನ್ನು ತೊಡ್ತೀವಿ, ಹೌದಾ? ಹೊಸ ಬಟ್ಟೆ ತೊಟ್ಟು ಖುಷಿ ಖುಷಿಯಿಂದ ಆಡ್ತೀವಿ. ಅಲ್ಲಿ ಯಾವುದೇ ಜಾತಿ ಧರ್ಮದವ್ರು ಇಲ್ಲದೆ ಎಲ್ಲರೂ ಒಟ್ಟಾಗಿರೋಣ ಅನ್ನೋ ಕಾರಣಕ್ಕೆ ಏನು ಮಾಡ್ತೀವಿ? ಜಾತ್ರೆ ಮಾಡ್ತೀವಿ, ಹೌದಿಲ್ಲ? ಜಾತ್ರೆಯಲ್ಲಿ ಏನೇನು ಬಂದಿರ್ತಾವೆ? ಯಾವ್ಯಾವ ಅಂಗಡಿ ಬಂದಿರ್ತಾವೆ ಹೇಳ್ರಿ. ಜಾತ್ರೆ ಮಿಠಾಯಿ ಅಂಗಡಿ ಬಂದಿರ್ತಾವೆ, ಮತ್ತೆ ಆಟದ ಸಾಮಾನು ಅಂಗಡಿ. ನಿಮ್ಗೆಲ್ಲ ಕಾರು ಗೀರು, ರಿಮೋಟ್ ಕಾರು ಆ ಥರ ತಗೋತೀರಿ? Very good. ಆಟದ ಸಾಮಾನು, ಮಕ್ಕಳ ಆಟದ ಸಾಮಾನು ಅಂಗಡಿ. ಮತ್ತೆ ಜಂಪಿಂಗ್ ಜಪಾಂಗ್, ಈ ಥರ ಜಂಪ್ ಮಾಡೋದು ಬಂದಿರ್ತದೆ, ಹೌದು. ಮತ್ತೆ ಬಜ್ಜಿ ಮತ್ತು ಜಿಲೇಬಿ ಹಾಕುವಂಥ ಅಂಗಡಿಗಳಿರ್ತಾವೆ ನೋಡ್ರಿ. ತಿಂದಿರಿ ಜಾತ್ರೆಗೆ ಎಲ್ಲರೂ? ಯಾರ್ಯಾರು ತಿಂದಿರಿ ಬಜ್ಜಿ? Very good. ನಿಮ್ಗೆ ಯಾವ್ದು ಇಷ್ಟ ಜಾತ್ರೆಗೆ ಅಂದ್ರೆ? ಗೋಬಿ ಮಂಚೂರಿ ಮಾರೋರು ಬಂದಿರ್ತಾರೆ. ಮತ್ತೇನು ಬಂದಿರ್ತಾವೆ ಅಲ್ಲಿ ಜಾತ್ರೆಗೆ? ಪಾನಿಪುರಿ ಅಂಗಡಿ ನೋಡ್ತೀರಿ. ಮತ್ತೆ ಕಬ್ಬು, ಎಸ್, ಕಬ್ಬುಗಳು ಮಾರ್ತಾರೆ ನೋಡ್ರಿ ಅಲ್ಲಿ. ಕಬ್ಬಿನ ಅಂಗಡಿ, ಕಬ್ಬು ಮಾರೋರು ಇರ್ತಾರೆ. ಮತ್ತೆ ಐಸ್ ಕ್ರೀಮ್ ಅಂಗಡಿಗಳು ಬಂದಿರ್ತಾವೆ, ಐಸ್ ಕ್ರೀಮ್ ದೊಬ್ಬಕ್ಕೆ ಅಂತ. ಮತ್ತೆ ಮತ್ತೆ ಸರ, ಹೆಣ್ಮಕ್ಳು ಹಾಕ್ಯಕ್ಕೆ ಸರ, ಉಂಗುರ, ಹುಡುಗಿಯರು ಹಾಕ್ಯಕ್ಕೆ ಸಾಮಾನುಗಳ ಅಂಗಡಿ ಇರ್ತಾವೆ ನೋಡ್ರಿಲ್ಲ. ಮತ್ತೆ ಯಾವ ಅಂಗಡಿ ಇರ್ತಾವೆ? ಆ ಕಡೆ ಸೈಡ್ ಹಾಕಿರ್ತಾರೆ, ಏನು ಅಂಗಡಿ ಹಾಕಿರ್ತಾರೆ? ಬಳೆ ಅಂಗಡಿ, ಬಳೆ ಅಂಗಡಿ. ಕುಂಕುಮ ವಿಭೂತಿ ಮಾರೋ ಅಂಗಡಿ ಇರ್ತಾವೆ ನೋಡ್ರಿ. ದಾರಗಳು ಕಟ್ಟ ದಾರ, ಕೊಳ್ಳಗ ಹಾಕೋ ದಾರ, ಕುಂಕುಮ ವಿಭೂತಿ ಹಿಂಗೆ ಇಟ್ಟಿರ್ತಾರೆ. ಯಾವ ಯಾವ ಥರ ಇಟ್ಟಿರ್ತಾರೆ ಹೇಳ್ರಿ? ಬೇರೆ ಬೇರೆ ಕಲರ್ ಕುಂಕುಮ ಇರ್ತಾವೆ ನೋಡ್ರಿ. ಬೇರೆ ಬೇರೆ ವಿಭೂತಿ ಇರ್ತಾವೆ, ಸಣ್ಣ ವಿಭೂತಿಲಿಂದ ಹಿಡಿದು ದೊಡ್ಡ ದೊಡ್ಡ ವಿಭೂತಿ ಇಷ್ಟಿಷ್ಟಿದ್ದು ಇರ್ತಾವೆ, ಹೌದಾ? ಇದರಿಂದ ಜಾತ್ರೆಗಳಿಂದ ವ್ಯಾಪಾರನೂ ಆಗ್ತದ. ವ್ಯಾಪಾರ ಆಗಿ ಎಷ್ಟೋ ಮಂದಿ ಜೀವನ ಕಂಡ್ಕೋತಾರೆ, ಹೌದಾ ಇಲ್ಲ? ಹಾಗಾಗಿ ಜಾತ್ರೆಗಳು ಇರ್ಬೇಕಾ ಇರಬಾರ್ದು? ಜಾತ್ರೆ ಇದ್ರೆ ನಾವೆಲ್ಲ ಏನಾಗಿರ್ತೀವಿ? ಜಾತ್ರೆ ಸಮಯದಲ್ಲಿ ನಮ್ಮ ಮನೆಗಳಿಗೆಲ್ಲ ಸುಣ್ಣ ಬಣ್ಣ ಹಚ್ಚಿರ್ತೀವಿ, ಹೌದಾ? ಪ್ರತಿ ವರ್ಷ ಹಚ್ಚೋದ್ರಿಂದ ನಮ್ಮ ಮನೆಗಳು ಸ್ವಚ್ಛ ಆಗ್ತಾವ. ಸಮಾಜದಲ್ಲಿ ಎಲ್ಲ ಜಾತಿಯವರು ಖುಷಿ ಖುಷಿಯಾಗಿ ಒಟ್ಟಾಗಿ ಬಾಳಬೇಕು. ನಾವೆಲ್ಲ ಭಾರತೀಯರು ಮತ್ತು ಎಲ್ಲ ದೇವರು ಒಂದೇ ಅಂತ ಗೊತ್ತಾಗ್ತದೆ, ಹೌದಿಲ್ಲ? ಅಲ್ಲಿ ನಾಟಕಗಳು ಇರ್ತಾವ, ಡ್ಯಾನ್ಸ್ ಗಿನ್ಸ್ ಇರ್ತವೆ ಅಲ್ಲಿ ನಿಮ್ಮೂರ ಜಾತ್ರೆ? ಏನೇನು ಮಾಡಿಸ್ತಾರೆ ಅಲ್ಲಿ? ಡ್ಯಾನ್ಸ್ ಮಾಡ್ತಾರ, ನಾಟಕದ ಹೊಡೆದಿರ್ತಾರ. ವೆರಿ ಗುಡ್. ದೇವ್ರಿಗೆ ಕಾಯಿ ಗೀ ಹೊಡಿತಾರ, ಮತ್ತೆ ಕಾಯಿ ಮಾರೋರು ಇರ್ತಾರೆ ಇಲ್ಲ? ಮತ್ತೆ ಯಾರು ಇರ್ತಾರೆ? ಸಿಂಗರ್, ಹಾಡು ಹಾಡೋರು ಬಂದಿರ್ತಾರೆ ಜಾತ್ರೆಗೆ, ಹೌದಾ? ಸೊ ಈ ಜಾತ್ರೆಗಳು ಇರೋದ್ರಿಂದ ಇಷ್ಟೆಲ್ಲ ನಮ್ಗೆ ಖುಷಿ ಕೊಡ್ತದೆ. ಹಾಗಾಗಿ ನಾವು ಜಾತ್ರೆಯನ್ನು ಮಾಡಬೇಕು. ನಮ್ಮೂರ ಜಾತ್ರೆ ನಮ್ಮ.